ಇವತ್ತು ಕಾರ್ಯಕ್ರಮ ಬಹಳ ಭಕ್ತಿಭಾವದಿಂದ, ಬಹಳ ಎಲ್ಲ ಸಂತೋಷ ಹೇಳೋದು.
ನಮಸ್ಕಾರ. ನಾಡಿನ ಜನತೆಗೆ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಹಾಗೂ ಇಲ್ಲಿ ಇವತ್ತು ಹಬ್ಬ, ಶಿವರಾತ್ರಿ ಹಬ್ಬದ ದಿವಸನೇ ನಾವು ನಮ್ಮ ದುಃಖ ಆಗುತ್ತೆ ಹೇಳ್ಕೊಳ್ಳೋಕೆ, ನಮ್ಮ ಶ್ರೀ ಶ್ರೀ ಶಿವಾನಂದ ಶ್ರೀ ಸಿದ್ದರಾಮಣ್ಣ ಸ್ವಾಮೀಜಿಯವರ ಪಾದಕ್ಕೆ ನಮಸ್ಕರಿಸುತ್ತಾ, ಯಾಕೆಂದ್ರೆ ಅವರು ಇದನ್ನೇ ಹೇಳ್ತಾ ಇದ್ದಿದ್ರು, ನೀವೆಲ್ಲ ನನಗೆ ಬಂದ ತಕ್ಷಣ ಫೋನ್ ಮಾಡಿ ಕರೀತಿದ್ರು, ಇಲ್ಲೆಲ್ಲ ಬನ್ನಿ, ಒಂದು ಬ- ಆ ಸತ್ಸಂಗ ಮಾಡಿ ಎಲ್ಲರೂ ಒಂದು ಕೂಡಿ ಶಿ- ಶಿವನ ಬ- ಭಜನೆ ಮಾಡೋಣ ಅಂತ. ಅವರು ಬಂದು ನಮ್ಗೆಲ್ಲ ಭಜನೆ ಮಾಡಿ ಮತ್ತೆ ಅವರು ಶಿವನ್ ಬ- ಬೋಧನೆ ಮಾಡ್ತಿದ್ರು. ತುಂಬಾ ನಮ್ಗೆ ದುಃಖ ಆಗ್ತದೆ ಒಟ್ನಲ್ಲಿ. ಯಾಕೆಂತಂದ್ರೆ ಅವರು ಇವತ್ತು ಇಲ್ದಿದ್ರು ಇದ್ದಾರೆ ಅಂತ ನಮ್ಮ ಮನಸ್ಸಲ್ಲಿ ನಾವು ತಿಳ್ಕೊಂತಾ ಇದೀವಿ. ದಯವಿಟ್ಟು ಪ್ರತಿ ಶನಿವಾರ ಅವರು ಹೆಸರಿನಲ್ಲಿ ಇಲ್ಲಿ ಮಾಡ್ಬೇಕು ಅಂತ ತೀರ್ಮಾನ ಮಾಡಿದೀವಿ. ತಾವು ಭಕ್ತಾದಿಗಳು ಇಲ್ಲಿ ಯಾರ್ಯಾರು ಅವರ ಅಭಿಮಾನಿಗಳಿದ್ದಾರೋ, ಅವರು ಇದ್ದಾರೋ, ಎಲ್ಲಾರು ಬಂದು ಅವ್ರಿಗೆ ಆಶೀರ್ವಾದ ಮಾ- ಅವ್ರ ಆಶೀರ್ವಾದ ತಗೊಂಡು ಹೋಗ್ಬೇಕು ಅನ್ನೋದೇ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಜೈ ಕನಕ.